ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಿನ್ನೆ ನಾವು ಗುಡೆಕೋಟೆ ಚರಂಡಿಯಲ್ಲಿ ನೀರು ಸಂಪಿಗೆ ಬರ್ತಾ ಇದೆ, ಜನರಿಗೆ ಕಾಲ್ರದಂತಹ ರೋಗಗಳು ಬರ್ತಾ ಇದೆ, JJM work ನಡೀತಾ ಇದೆ, ಅಲ್ಲಿ ಅವರು ಬೇಕಾಬಿಟ್ಟಿಯಾಗಿ ತೆಗೆದಿದ್ರು. ಈ ಬಗ್ಗೆ ನಾವು ನಿನ್ನೆ ವರದಿ ಮಾಡಿದ್ವಿ ವೀಕ್ಷಕರೇ. ಈ ಬಗ್ಗೆ ಶಾಸಕರು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಈ ರೀತಿಯಾದಂತಹ ಕಾಮಗಾರಿಗಳನ್ನು ನಾವು ಸಹಿಸಲ್ಲ, ಜನರಿಗೆ ತೊಂದರೆ ಆಗೋಂಥ ಕಾಮಗಾರಿಗಳನ್ನು ನಾವು ಸಹಿಸಲ್ಲ ಅಂಥೇಳಿ ಅಲ್ಲಿರುವಂತಹ ಅಧಿಕಾರಿಗಳು ಆ ಒಂದು ಈ ಏನು ವರ್ಕ್ ಮಾಡ್ತಾರಲ್ಲ ಆ ಸಂಸ್ಥೆಯವ್ರಿಗೆ ವಾರ್ನಿಂಗ್ ಕೊಟ್ಬಿಟ್ಟು ಬೇಗನೆ ಈ ಒಂದು ವರ್ಕನ್ನು ಕ್ಲಿಯರ್ ಮಾಡಬೇಕು, ಆ ರೀತಿ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಶಾಸಕರು ಸೂಚನೆ ಮಾಡ್ತಾರೆ. ಇಮಿಡಿಯೇಟ್ಲಿ ಆಗಿ ಅಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ ಅಧಿಕಾರಿಗಳು, ಹಾಗೆಯೇ ಅವರ ಒಂದು ಆ ಒಂದು JJM ಕಂಪನಿಯ ಒಂದು ಸಿಬ್ಬಂದಿಗಳು ಅಲ್ಲಿ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಮುಂದಾಗ್ತಾರೆ. ಚರಂಡಿಯನ್ನು ಏನು ತೆಗೆದಿದ್ರು ಅದೆಲ್ಲ ಸಿಮೆಂಟ್ ಕಾಂಕ್ರೀಟ್ ಹಾಕಿ ಮುಚ್ಚುವಂಥ ಕಾರ್ಯಕ್ರಮಗಳನ್ನು ಅಲ್ಲಿ ಮಾಡ್ತಾರೆ. ರೋಡನ್ನೇನು ತೆಗ್ದು ಕಡಿದ್ರಲ್ಲ ಅದರಿಂದನೇ ಸಂಪಿಗೆ ನೀರು ಬಂದು ಜನರ ಆರೋಗ್ಯಕ್ಕೆ ತೊಂದರೆ ಆಗ್ತಿತ್ತು ವೀಕ್ಷಕರೇ. ನಾವು ನಿನ್ನೆ ಈ ಬಗ್ಗೆ ವರದಿಯನ್ನು ಮಾಡಿದ್ವಿ. ಕೂಡಲೇ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಶಾಸಕರ ಸೂಚನೆ ಮೇರೆಗೆ ಇವತ್ತು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸ್ವಚ್ಛತೆಗೆ ಆದ್ಯತೆ ನೀಡ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಮುಖೇನ ಎಲ್ಲ ಒಂದು ಸ್ವಚ್ಛತೆ ಮಾಡಿಸಿ ಅಲ್ಲಿ ಏನು ಡ್ರೈನೇಜಿಗೋಸ್ಕರ ಏನು ತೆಗೆದಿದ್ರಲ್ಲ ಅದೆಲ್ಲ ಮುಚ್ತಾ ಇದ್ದಾರೆ. ನೀವು ನಿಮಗೆ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅವರೆಲ್ಲ ಡ್ರೈನನ್ನು ಎಲ್ಲ ಏನು ತೆಗೆದಿದ್ರ ಅದೆಲ್ಲ ಮುಚ್ತಾ ಇದ್ದಾರೆ ಅಲ್ಲಿ. ಹಾಗೇನೆ ನಮ್ಮ ಜೊತೆ ನೌಷಾದ್ ಅವರು ಕೂಡ ಮಾತಾಡಿದರೆ, ಅವರ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ನಮ್ಮ ಮನ್ವಂತರ ಟಿವಿಯ ಒಂದು ಕಾರ್ಯಕ್ಕೆ ಅವರು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಗುಡೆಕೋಟೆಯ ಜನರು ಕೂಡ ಈ ಬಗ್ಗೆ, ಈ ಒಂದು ಕಾರ್ಯದ ಬಗ್ಗೆ, ನಮ್ಮ ಒಂದು ಚಾನಲ್ ಬಗ್ಗೆ ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿದರೆ. ಈ ಒಂದು ವರದಿಯನ್ನು ರಾಘವೇಂದ್ರ ಸಾಲುಮನೆ ಅವರು ಮಾಡಿದ್ರು. ಸಾಮಾಜಿಕ ಕಳಕಳಿಯುಳ್ಳಂಥ ರಾಘವೇಂದ್ರ ಸಾಲುಮನೆ ಅವರು ಸಾರ್ವಜನಿಕರಿಗೆ ತೊಂದರೆ ಆದಾಗ ತಮ್ಮ ಒಂದು ಸಹಾಯಕ್ಕಾಗಿ ಮುಂದೆ ಬರ್ತಾರೆ. ಈ ಬಗ್ಗೆ ವಿಸ್ತೃತವಾಗಿ ವರದಿಯನ್ನು ರಾಘವೇಂದ್ರ ಸಾಲುಮನೆ ಅವರು ನಮಗೆ ತಿಳಿಸಿದರು. ವೀಕ್ಷಕರೇ, ನಮ್ಮ ಮನ್ವಂತರದಲ್ಲಿ ಜನಪರವಾಗಿ ಕಾಳಜಿಯೊಂದಿಗೆ ನಾವು ನಿಮ್ಮೊಂದಿಗೆ ಇದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೋಸ್ಕರ ನಾವು ಹಗಲಿರುಳು ಶ್ರಮಿಸ್ತೇವೆ ಅಂತ ನಾವು ಭರವಸೆಯನ್ನು ನೀಡ್ತಾ ಇದ್ವಿ. ಬನ್ನಿ, ಈಗ ಅವರು ಕಾಮಗಾರಿನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲ ನಿಮಗೆ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಒಂದು ಸ್ವಚ್ಛತೆಯನ್ನು ನಿನ್ನೆ ಸಂಜೆ ನಾವು ಪ್ರಸಾರ ಮಾಡಿದ್ವಿ ವೀಕ್ಷಕರೇ ವರದಿಯನ್ನು. ಕೂಡಲೇ ಕ್ರಮ ವಹಿಸಿರ್ತಕ್ಕಂಥದ್ದು ಒಂದು ಸಂತೋಷಕರವಾದಂತಹ ವಿಚಾರ. ಈ ಬಗ್ಗೆ ನಿನ್ನೆ ನಮಗೆ ನಮ್ಮೊಂದಿಗೆ ಅಭಿಪ್ರಾಯನ ಹಂಚ್ಕೊಂಡಿದ್ದಂಥ ನೌಶಾದ್ ಅವರು ನಮ್ಮೊಂದಿಗೆ ಮಾತಾಡಿದ್ದಾರೆ ವೀಕ್ಷಕರೇ.
तेरा करके
ಸೊ ಅಲ್ಲಿ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಟ್ರ್ಯಾಕ್ಟ್ರಲ್ಲಿ ಎಲ್ಲ ತಂದು ಆ ಚರಂಡಿ ಏನು ಡ್ರೈನೇಜ್ ಏನಿತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿರೋದು ಒಂದು ಸಂತೋಷದ ವಿಚಾರ.
TV9 off.
ಇದೇ ರೀತಿಯಾಗಿ ಸಾರ್ವಜನಿಕರಿಗೆ ಈ ಮಳೆಗಾಲ ಬೇರೆ ಹತ್ತಿರ ಬರ್ತಾ ಇದೆ, ಕಾಲ್ರಾ ಹಾಗೆಯೇ ಜನರಿಗೆ ಡೆಂಗ್ಯೂ ಜ್ವರದಂತಹ ರೋಗಗಳು ಬರ್ತಾ ಇರೋದು ವಿಪರ್ಯಾಸವೇ ಸರಿ. ಕೂಡಲೇ ಕ್ರಮ ವಹಿಸಿದ್ದು ಸಾರ್ವಜನಿಕರಲ್ಲಿ ಹರ್ಷ ತಂದಿದೆ ವೀಕ್ಷಕರೇ.
वीडियो करो वीडियो।
ನಾವು ಈಗ ಗುಡೆಕೋಟೆಯಲ್ಲಿ ಅಲ್ಲಿ ಏನು ಸ್ವಚ್ಛತೆ ಮಾಡಿದ್ದಾರೆ ಅದೆಲ್ಲ ನಿಮಗೆ ನಾನು ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಈ ಸಂಪಿಗೆ ನೀರು ಹೋಗಿತ್ತಲ್ಲ ಅಲ್ಲಿ, ಅದು ಕುಡಿಯೋ ನೀರಿಗೆ ಎಲ್ಲ ಮಿಕ್ಸ್ ಆಗುತ್ತೆ. ಈ ಥರದ್ದೆಲ್ಲ ತೊಂದರೆಗಳಾಗ್ತಾ ಇರೋದನ್ನು ನಾವು JJM ಸಂಸ್ಥೆಯಿಂದ ಏನಾಗಿದ್ದು ತೊಂದರೆ ನಾವು ತೋರಿಸಿದ್ವಿ ನಿನ್ನೆ. ಕೂಡಲೇ ಕ್ರಮ ಕೈಗೊಂಡಿರೋದು ಒಂದು ಸಂತೋಷದ ವಿಚಾರ. ಬನ್ನಿ ಈಗ ಅಲ್ಲಿ ಸ್ಥಳೀಯರೆಲ್ಲ ತಮ್ಮ ಅಭಿಪ್ರಾಯ, ನೌಶಾದ್ ಅವರು ಮಾತಾಡಿದ್ದಾರೆ ನಮ್ಮೊಂದಿಗೆ. ಸೊ ಅವರು ಈಗ ತಮ್ಮ ಅಭಿಪ್ರಾಯನ ತಿಳಿಸ್ತಾರೆ. ಬನ್ನಿ ಅವ್ರ ಹತ್ರ ನಾವು ಈ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ತೋರಿಸಿ ನಮಗೆ ಸಂತೋಷ ಆಗಿದೆ. ಬನ್ನಿ ಅವ್ರು ಮಾತಾಡ್ತಾರೆ ನೋಡೋಣ.
ನಾನು ನಿನ್ನೆ ಒಂದು JJM ಕಾಮಗಾರಿ ಬಗ್ಗೆ ದೂರು ಕೊಟ್ಟಿದ್ದೆ. ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ಹಾಗೂ ಮನ್ಮಥ ಚಾನಲ್ TV ಅವರಿಗೆ ಹಾಗೂ ಮಾಧ್ಯಮ ಪತ್ರಿಕೆಗಾರರಿಗೆ ಎಲ್ಲರಿಗೆ ಈ JJM work ಸರಿಯಾದಂಥ ವರ್ಕ್ ನಡೀತಾ ಇಲ್ಲ. ಈ ಚರಂಡಿಯಲ್ಲಿ ನೀರು ಬಂದು ಕುಡಿಯೋ ಸಂಪ್ನಲ್ಲಿ ಮಿಶ್ರಣವಾಗಿ ಆರೋಗ್ಯಕ್ಕೆ ಹಾನಿಕಾರ ಆಗ್ತಿದೆ ಹಾಗೂ ರಾಜ್ಯಾದ್ಯಂತೆಲ್ಲ ಕಾಲರ ರೋಗ ಹಾಗೂ ಡೆಂಗು ಜ್ವರದಿಂದ ಬಳಲುತ್ತಿದ್ದಾರೆ. ಅದರ ಬಗ್ಗೆ ತಕ್ಷಣ ಈ ಗುಡೆಕೋಟೆ ಜನರಿಗೆ ಏನು ತೊಂದರೆ ಆಗದಂತೆ ನೋಡಿಕೊಳ್ಳಬೇಕೆಂದು ಮಾನ್ಯ ಶಾಸಕರಿಗೆ ನಾನು ಮಾಹಿತಿ ಕೊಟ್ಟು ತಿಳಿಸಿದೆ. ತಕ್ಷಣವೇ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಕಳಿಸಿ ಅದರ ಬಗ್ಗೆ ಮಾಹಿತಿ ತಿಳಿಸಿ ನೀವು ತಕ್ಷಣ ಹೋಗಿ ಅದ್ರ ಬಗ್ಗೆ ಕಾಮಗಾರಿ ನಡೆಸಿ ಅಂತ ಹೇಳಿ ಕಳಿಸಿದರು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಕಾಮಗಾರಿ ಈಗಿರಲಿ ಸಾಯಂಕಾಲ ಆದರೂ ಕೂಡ ಕಾಮಗಾರಿ ನಡೀತಾ ಇದೆ. ಇದೆಲ್ಲ ವರ್ಕ್ ಮಾಡಿದ್ದಾರೆ, ಬೆಳಿಗ್ಗೆಲಿಂದ ಕೆಲಸ ನಡೀತಾ ಇದೆ. ಹಾಗೂ ಈ ಪತ್ರಿಕೆ ಮಾಧ್ಯಮದ ಸಾರ್ಗಳಿಗೂ ಹಾಗೂ ನಮ್ಮ ಶಾಸಕರಿಗೂ ಡಾಕ್ಟರ್ ಶ್ರೀನಿವಾಸ್ ಅವರಿಗೂ ಹಾಗೂ ನಮ್ಮ ಮನ್ಮಥ TV channel ಅವರಿಗೂ ಧನ್ಯವಾದಗಳು. ನಮ್ಮ ಗುಡೆಕೋಟೆಯ ಎಲ್ಲ ನಾಗರಿಕರಿಂದ, ನಮ್ಮ ಗುಡೆಕೋಟೆ ಜನರಿಂದ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸುತ್ತೇವೆ. ಹಾಗೂ ಇದೇ ಥರ ಕೆಲಸ ಇಡೀ ಓಣಿಯಲ್ಲಿ ಎಲ್ಲ ಕಡೆ ಬಾಕಿ ಇದೆ. ಅದು ಕೂಡ ತಕ್ಷಣವೇ ದಿನಕ್ಕೆ ದಿನ ದಿನಕ್ಕೆ ದಿನ ಸ್ವಲ್ಪ ಕೆಲಸ ಮಾಡಿ ಜನಗಳ ಸಮಸ್ಯೆಗಳು ಬಗೆಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಧನ್ಯವಾದಗಳು.